Hi friends, welcome to my channel. ಇವಾಗ ಆಲ್ರೆಡಿ ತಂಬ್ಲೈನಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಹೌದು, ಕಂಬಳಿ ಹುಳ ಬಗ್ಗೆ. ಮಳೆಗಾಲದಲ್ಲಿ ಈ ಕಂಬಳಿ ಹುಳುಗಳು ತುಂಬ ಜಾಸ್ತಿ ಆಗಿವೆ, ಆದರೆ ಈ ಹಳ್ಳಿ ಸೈಡು. ಇವತ್ತು ನೋಡಿ ನಮ್ಮ ಮನೆಯ ಬಾಗಿಲ ಹತ್ರನೇ ಬಂದಿವೆ, ಮತ್ತು ನಮ್ಮ ಮನೆ ಹಿಂದೆ ಹಿತ್ತಲು ಇದೆ, ಅಲ್ಲೂ ಸಹ ಇವೆ. ಇದೆಲ್ಲಿಂದ ಬರ್ತೀವೋ ಗೊತ್ತಿಲ್ಲ, ಆದರೆ ಇವೆಲ್ಲ ಮಳೆಗಾಲದಲ್ಲಿ ಜಾಸ್ತಿ. ಇವಾಗ ಕಂಬಳಿ ಹುಳು ಕಡ್ದಾಗ ಮತ್ತು ಮೈ ಹತ್ರ ಎಲ್ಲ ಕೆಂಪಾಗುತ್ತೆ. ಇದಕ್ಕೆ ನಾನು ಕೆಲವೊಂದು ಟಿಪ್ಸ್ ಹೇಳ್ತೀನಿ. ಕಂಬಳಿ ಹುಳು ಕಡಿಯಲ್ಲ, ಅದು ಮೈ ಮೇಲೆ ಹರಿದಾಗಲೇ ನಮಗೆ ಕೆಂಪಾಗ್ಬಿಡುತ್ತೆ. ಆವಾಗ ಏನು ಮಾಡಬೇಕು ಅಂತಂದರೆ, ಉರಿತಾ ಇರುತ್ತಲ್ಲ, ಅದಕ್ಕೆ ತುಳಸಿ ರಸನ ಹಾಕಬೇಕು. ಅದಾದಮೇಲೆ ಐಸ್ ಕ್ಯೂಬ್ನ ಹಾಕಬೇಕು, ಕಡಿಮೆ ಆಗುತ್ತೆ. ಇದು ಯಾವುದೂ ಇಲ್ಲ ಅಂತಂದರೆ ಕೊಬ್ಬರಿ ಎಣ್ಣೆ ಇರುತ್ತೆ, ಆ ಜಾಗಕ್ಕೆ ಕೊಬ್ಬರಿ ಎಣ್ಣೆ ಹಾಕಿ ತಿಕ್ಕಬಾರ್ದು, ಹಾಗೆ ಅನಗಿಸ್ಬೇಕು ಅಷ್ಟೆ. ಈ ಕಂಬಳಿ ಹುಳು ನೋಡ್ತಿದ್ರೆ ನಮಗೆ ಮೈಯೆಲ್ಲ ಜುಮ್ ಅನಿಸುತ್ತೆ, ಏನೋ ಒಂಥರ ಭಯ ಆಗುತ್ತೆ. ಆದರೆ ಅದು ಅದಾದಮೇಲೆ ಚಿಟ್ಟೆ ಆಗುತ್ತೆ. ಅದನ್ನ ಚಿಟ್ಟೆಗಳು ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಈ ಲಾಸ್ಟ್ ಇಮೇಜ್ ಹಾಕಿದ್ದೀನಿ ನೋಡಿ, ನಾನು ಹಾಕಿರೋ ಕಂಬಳಿ ಹುಳದ ಚಿಟ್ಟೆ ಇದು. Thank you.